ಸ್ವಲ್ಪ ಲೇಬರ್ ಜಾಸ್ತಿ ಅಂತ ಭಯ ಬೀಳ್ತಾರೆ ಅಷ್ಟೇ ಜನ.
ಹೌದು.
ಅದು ಬಿಟ್ಟರೆ ಆರಾಮಾಗಿ ಕಾಸು ಮಾಡ್ಬೋದು ರೈತರು.
ಅದು ನಿಮ್ಮ ಅನಿಸಿಕೆ ಪ್ರಕಾರ, ಅನುಭವದ ಪ್ರಕಾರ ಈಗ 2 ಟನ್ ಬೆಳಿಬೋದು ಸರ್ ಒಂದು ಕೊಯ್ಲಿಗೆ ಹಾರ್ವೆಸ್ಟು?
ಹ್ಞೂ ಹ್ಞೂ ಬೆಳಿಬೋದು ಬೆಳಿಬೋದು. 2 ಟನ್ ಒಂದು ಎಕರೆನಲ್ಲಿ 2 ಟನ್ನು.
ಹಾಂ
ಒಂದು ಎಕರೆನಲ್ಲಿ ಏನಿಲ್ಲ ಅಂದ್ರೂ ಒಂದು ಕ್ರಾಪ್ ಮುಗಿಯೋಷ್ಟ್ರೊಳಗೆ 5 ಟನ್ ಬೆಳಿಬೋದು.
ಹಾಂ ಹಾಂ
5ರಿಂದ 10 ಟನ್ನು ಬೆಳ್ಕೊಬೋದು 5 ಕೊಯ್ಲಿಗೆ.
ಒಂದು ಎಕರೆ 5 ಕೊಯ್ಲಿಗೆ. ಹಾಂ, ನಮ್ಮ ವೀಕ್ಷಕರು ಗಮನಿಸ್ಬೋದು, ಎಲ್ಲರೂ ಬಜ್ಜಿ ಬಜ್ಜಿ capcicum ಅಂತ ಓಡೋದ್ರಿಂದ ಈ ರೀತಿ.
ಅದೇ ಎತ್ಕೊಳ್ಳೋಣಮ್ಮ, ಇಲ್ಲ ಅಲ್ಲೇ ಹೋಗೋಣ.
ಕಾಯಿ ಒಂದ್ಸಲ ತೋರಿಸಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ಹಸಿ green chilli ಬಗ್ಗೆ ನಾವು ಸುಮಾರು ನೋಡಿರ್ತೀವಿ ಫಾರ್ಮಿಂಗಲ್ಲಿ ಅಲ್ವಾ?
ಹ್ಞೂ
ಈಗ ಇದು ಎಷ್ಟು ಬೈಲಲ್ಲಿ ನಾಟಿ ಮಾಡಿದ್ದೀರಾ, ಈ ಕೃಷಿ ಹೇಗೆ ಅಂತ ನಮ್ಮ ಚಾನಲ್ ಜೊತೆ ಹಂಚ್ಕೋಬೇಕು.
ಹ್ಞೂ
ಮೊದಲಿಗೆ ನಿಮ್ಮ ಹೆಸರು ಪರಿಚಯ ಮಾಡಿಕೊಡಿ ಸರ್ ನಿಮ್ಮ.
ರಘು ಅಂದ್ಬಿಟ್ಟು, ತುರುಣ್ಸಿ ಊರು, ಮಾಸ್ತಿ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ಕು.
ಹಾಂ, ಊರು ಸರ್? ಹಾಂ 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 ಸರ್, ಅದೇ ಈಗ ವೆರೈಟಿ ಏನಂತ ಫಸ್ಟೇ ಕೇಳ್ಬಿಡ್ತೀವಿ.
ಅದೇ ಸಕಟದು ಸರ್, ಸಕಟದು ಇದೊಂದು ಕಿಂಗ್ ಆರ್ಟ್ ಅಂತ.
ವೆರೈಟಿ ಯಾವ್ದು ಸರ್ ಇದು? ಹಾಂ, ಕಿಂಗ್ ಆರ್ಟ್ ಅಂತ.
ಸುಪ್ರೀಂ ಆರ್ಟು ಕಿಂಗ್ ಆರ್ಟು ಎರಡು ಒಂದೇ.
ಹಾಂ,
ಕಿಂಗ್ ಆರ್ಟ್ ಅಂತ ಧೂಮ್ ಮೇಲೆ ಇದು ಇಟ್ಟಿರೋದು. ಧೂಮ್ ಮೇಲೆ ಎರಡೂ ಅಷ್ಟೇ ಗ್ರೀನ್ ಚಿಲ್ಲಿಗಳು ಎರಡೂ.
ಎರಡೂ.
ಹ್ಞೂ
ಸೊ ಆಮೇಲೆ ನಮ್ಮ ವೀಕ್ಷಕರು ಇನ್ನೊಂದು ಗಮನಿಸ್ಬೇಕು, ಇಲ್ಲಿ ನಾವು ಕಂಪ್ನಿದು ಯಾವುದು ಪ್ರಮೋಷನ್ ಮಾಡ್ತಾಯಿಲ್ಲ, ಆಮೇಲೆ ಅಪಾರ್ಥ ಮಾಡ್ಕೊಂಬಿಡ್ಬೇಡಿ.
ಹ್ಞೂ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ.
ಅಲ್ಲ, ನಮ್ಮ ಚಾನಲ್ಗೆ ಹೇಳ್ತಾರೆ ವೀಕ್ಷಕರಿಗೆ, ಹಾಂ, ಯಾವ ಕಂಪ್ನಿ ಪ್ರಮೋಷನ್ಗೆ.
ನಾವು ರೈತರೇ. ನಾವು ಯಾವ ಥರ ಅದು ಬೆಳೆದಿದ್ರಿ, ಇದು ಬೆಳೆದಿದ್ರಿ, ಎರಡೂ ಬೆಳೆದಿದ್ದೀರಿ.
ಹಾಂ ಹಾಂ
ಇದು ಸ್ವಲ್ಪ ಲಂತ್ ಬರ್ತದೆ, ಕಾಯಿ ಸಣ್ಣ ಉದ್ದ ಬರ್ತದೆ.
ಹಾಂ
ಅದು ಸ್ವಲ್ಪ ಮೋಟ್ ಬರ್ತದೆ, ದಪ್ಪ ಬರ್ತದೆ.
ಹಾಂ ಅಲ್ಲ, ನಮ್ಮ ಚಾನಲ್ ವೀಕ್ಷಕರು ಕಂಪ್ನಿ ಹೆಸ್ರು ಹೇಳ್ತಾವ್ರೆ, ಪ್ರಮೋಷನ್ ಅಂತ ಅಂದ್ಬಿಟ್ಟಾರೆ. ನಮ್ಮ ರೈತರಿಗೆ ಇನ್ಫಾರ್ಮೇಷನ್ ಆಗೋದು ನಾವು ಕಂಪ್ನಿ ಹೆಸ್ರು ಅದಕ್ಕೆ.
ರೈತರಿಗೆ ಅನುಕೂಲ ಆಗೋರು ಎರಡೂ ಒಳ್ಳೆ ಬೆಳೆನೇ ತಳಿನೇ.
ಹಾಂ,
ಖಾರ ಎರಡೂ ಒಳ್ಳೆ ಖಾರ ಇರ್ತದೆ.
ಈಗ ನೋಡ್ಬೋದು ನೀವು.
ಮಾರ್ಕೆಟಲ್ಲಿ ಎರಡೂ ಒಳ್ಳೆ ರೇಟ್ ಐತೆ.
ಹಾಂ ಸರ್, ಇದು ಆಮೇಲೆ ನೀವು ಎಷ್ಟು ಗಿಡ ನಾಟಿ ಮಾಡಿದೆ ಸರ್ ಇದಕ್ಕೆ?
ಹ್ಞೂ ನಾವು 1500 ಗಿಡ ನಾಟಿ ಮಾಡಿದ್ರಿ.
ಹಾಂ
ಅದರಲ್ಲಿ ಒಂದು 600 ನಾರು ಹೋಗ್ಬಿಡ್ತು, ಈಲ್ಡ್ ಪ್ರಾಬ್ಲಮ್ ಆಗಿ. ಸೊರೆ ಗಿಡ ಹಾಕಿದ್ರಿ ಮೊದಲು.
ಹಾಂ, ಮುಂಚೆ ಸೊರೆ ಗಿಡದ ಬೆಡ್ ಮೇಲೆ ಇದು ನಾಟಿ ಮಾಡಿರೋದಲ್ವಾ?
ಹಾಂ ಸರ್, ಹಾಂ ಹಾಕಿದ್ರಿ.
ಹಾಂ
ಅದರಿಂದ ಸ್ವಲ್ಪ ಇಂಟ್ರೆಸ್ಟ್ ಅವು ಕಡಿಮೆ ಮಾಡಿದ್ರಿ ಇದ್ರ ಮೇಲೆ.
ಹಾಂ
ಅವಾಗ ಈಲ್ಡು ಫುಲ್ಲಾಗಿ ಬಂದೈತೆ ಕಾಯಿ ಗಿಡದಲ್ಲಿ.
ಹಾಂ, ನಮ್ಮ ವೀಕ್ಷಕರು ಗಮನಿಸ್ಬೋದು, 2 ಸಲ ಬೆಡ್ ಮೇಲೆ ಸೊರೆಕಾಯಿ ಬೆಳೆದಿರೋದು ಇದು.
ಹ್ಞೂ ವಿಪರೀತ. ಹಾಂ ಹಾಂ ಸೋರೆಕಾಯಿ ಬೆಳೆದ್ಬಿಟ್ರಿ.
ಹಾಂ
ಅದು ಕೀಳೋದನ್ನು ಔಷಧಿಗಳು ಏನೇನೋ ಬಿಟ್ಟರೆ ಯಾವಾಗೂ ಸಾಯೋದು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ಹಾಂ
ನೋಡಿ, ಈ ಥರ ಒಳಗೆ ಇದೆಲ್ಲ ಬಯಲು ಬಿದ್ದೈತು, ಎಲ್ಲ ಗಿಡ ಎಲ್ಲ ಹೋಗ್ಬಿಡ್ತು.
ಹಾಂ, ಅದೇ ವಿಲ್ಟ್ ಸಮಸ್ಯೆಯಿಂದ
ಇರೋ ಗಿಡದಲ್ಲಿ ಇವಾಗ 900 ಗಿಡ ಐತೆ.
ಬರೀ 900 ಗಿಡಕ್ಕೆ,
900 ಗಿಡದಲ್ಲಿ ಒಂದು 400 ಗಿಡ 400 kg average ಸಿಗ್ತೈತೆ ಈಗ 3 ಕೊಯ್ಲಿಂದ.
ಒಂದು 900 ಗಿಡಕ್ಕೆ 400-400 kg.
ಹ್ಞೂ 400 kg ಸಿಗ್ತೈತೆ ಈಗ.
ಹಾಂ, ಅಲ್ಲಿಗೂ ವಿಲ್ಟ್ ಪ್ರಾಬ್ಲಮಿಂದ ತುಂಬ ನಮ್ಮ ವೀಕ್ಷಕರು ಇನ್ನೊಂದು ಗಮನಿಸ್ಬೋದು ಸರ್, ಇಲ್ಲಿ ವಿಲ್ಟ್ ಸಮಸ್ಯೆಯಿಂದ ಸುಮಾರು ಗಿಡಗಳು ಸತ್ತೋದ್ವು.
ಹ್ಞೂ
ಅದು ಉಳ್ಕೊಂಡ್ರೆ 900 ಗಿಡದಲ್ಲಿ ಇವರು ಇಷ್ಟು ಹಾರ್ವೆಸ್ಟ್.
ಹ್ಞೂ ಸತ್ತೈತೆ. ಹ್ಞೂ 900 ಗಿಡ ಉಳ್ಕೊಂಡೈತೆ ಅಷ್ಟೇ.
ಹಾಂ
ಮನೆಗೆ ಅಂತ ಒಣಮೆಣ್ಸಿನ್ಕಾಯಿ ಅಂತ ಹಾಕೊಂಡಿದ್ದು ನಾವು.
ಹಾಂ
ಈಗ ಒಂದೊಂದು ಕೊಯ್ಲಿಗೆ ನಮಗೆ 15ರಿಂದ 20 ಸಾವಿರ ಆರಾಮ ಕಾಸು ಆಗ್ತೈತೆ.
ಹಾಂ, ಬರೀ 900 ಗಿಡಕ್ಕೆ.
ಮಾರ್ಕೆಟ್ ಒಳ್ಳೆ ರೇಟ್ ಐತೆ, ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಐತಲ್ಲ, ಅದರಿಂದ ಕಿತ್ತು ಮಾರ್ಕೆಟ್ಗೆ ಹಾಕ್ತಾಯಿದ್ದೀವಿ ಹಸಿಮೆಣ್ಸಿನ್ಕಾಯಿ.
ಹಾಂ ಹ್ಞೂ ಇವಾಗ ಸರ್ ನಾವು ಇನ್ನೊಂದು ವಿಚಾರ ಹೇಳ್ತೀನಿ.
ಹ್ಞೂ
ಈಗ capcicum ಬಜ್ಜಿ ಅಂದ್ಬಿಟ್ಟು ಲಕ್ಷಾಂತರ ರೂಪಾಯಿ, 5 ಲಕ್ಷ 6 ಲಕ್ಷ ಒಂದು ಎಕರೆಗೆ ಇನ್ವೆಸ್ಟ್ ಮಾಡ್ತಾರೆ.
ಹ್ಞೂ ಬಂಡವಾಳ ಹಾಕ್ಬೇಕು ಸರ್. ಇದೆಲ್ಲ ಒಂದು 10-12 ಸಾವಿರ ಖರ್ಚು ಮಾಡಿದ್ದೀವಿ ಸರ್ ನಾವು.
ಅವ್ರಿಗೇನು ಹೇಳ್ಬೋದು ಸರ್ ನೀವು ಅಂದಾಜು ಸುಮ್ಮನೆ
ಅದೆಲ್ಲ ಅವ್ರವ್ರು ಇದು ಸರ್, ಅದು ನಮಗೆ ಇದು ಖರ್ಚು ಕಡಿಮೆ ಅಂತ ನಾನು ಇದರೆಲ್ಲ ಇದಾಕಿದ್ದು.
ಸರ್? ಆಮೇಲೆ ಪ್ರೆಸ್ಟೀಜ್ ವಿಚಾರ ಅನ್ನೋದು ಬೆಳೆಯೋದು ಕಲ್ತ್ಕೊಂಡ್ಬಿಡ್ತಾರೆ ಸರ್ ಈಗ.
ಇಲ್ಲಿ ಇಲ್ಲಿ ಅದು ಅಷ್ಟೇ. ಇವಾಗ ಅವರ ಲಕ್ ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಆಗ್ಬೋದು.
ಹಾಂ, ಸ್ವಲ್ಪ
ಹ್ಞೂ, ಇವಾಗ ಇದರಲ್ಲಿ ನಾನು ಇವಾಗ 50,000 ಮಾಡ್ಬೋದು, ಲಕ್ಷನೂ ಮಾಡ್ಬೋದು 900 ನಾರಲ್ಲಿ.
ಹೌದು. ಹಾಂ,
ಅವ್ರವ್ರ ಇದು ಅದು ನಮ್ಮದು. ನಾನು 2-3 ವರ್ಷದಿಂದ ಕಂಟಿನ್ಯೂ ಆಗಿ chilli ಬೆಳೀತಾ ಇದ್ದೀನಿ.
ಬೆಳೀತಾ ಇದ್ದೀರಾ.
ನಾವು ಬೆಳೀತಾ ಇದ್ದೀನಿ.
ಹಾಂ ಅದೀಗ ಅದು capcicum ಬಜ್ಜಿ ಬೆಳೆದು ಈಗ ಒಂದು ಸಾರಿ ಒಂದು ರೀತಿ.
ಅದು ಬೆಳೆದಿದ್ದೀರಿ ಮೊದಲು, ನಮ್ಮ ತಂದೆ ಮಾಡ್ತಾಯಿದ್ರು ಅವಾಗ.
ಹಾಂ
ಆವಾಗ ಅದು ಫುಲ್ಲು ಲಾಸ್ ಆಗ್ಬಿಟ್ಟು ಸ್ವಲ್ಪ.
ಹಾಂ,
ಆದ್ದರಿಂದ ನಾವು ಸ್ವಲ್ಪ ಒಂದೆರಡು ಟೈಮು ಫುಲ್ಲು ಲಾಸ್ ಬಂದ್ಬಿಡ್ತು ಅದರಲ್ಲಿ ಟಮಾಟ.
ಅದರಲ್ಲಿ.
ಅದು ಬಿಟ್ಬಿಟ್ಟು ಆಮೇಲೆ ಇವಾಗ ವರ್ಷ ವರ್ಷವೂ chilli ಇಟ್ಟೇ ಇರ್ತೀರಿ ನಾವು ಚಿಲ್ಲಿನಲ್ಲಿ.
ಹಾಂ, ಈಗ ಬೇಗ ದುಡ್ಡು ಮಾಡ್ಬೇಕನ್ನೋ ಉದ್ದೇಶದಿಂದ ಎಲ್ಲ ಟೊಮೊಟೊ capcicum ಹಿಂದೆ ಓಡ್ತಾರೆ.
ಮಾಡ್ತಾರೆ.
ಹಾಂ
ಇದು ಸ್ಲೋಲ್ಲಿ ಒಂದು ವರ್ಷ ಇರ್ತದೆ ಇದು.
ಹಾಂ
ಒಂದು ವರ್ಷದಲ್ಲಿ ಅಕಸ್ಮಾತ್ ನಮ್ಗೆ 6 ತಿಂಗಳ ರೈಸ್ ಆಗ್ಬೋದು, ಇಲ್ಲ ಒಂದು ತಿಂಗಳ ರೈಸ್ ಆಗ್ಬೋದು, ಒಂದು ತಿಂಗಳು ಡೌನ್ ಆಗ್ಬೋದು.
ಹಾಂ. ಸೊ ಒಂದು ಎಕರೆಗೆ ಈ ವೆರೈಟಿ ಮಾಡಿದ್ರೆ ಎಷ್ಟವರೆಗೂ ಇಳುವರಿ ಬರ್ಬೋದು?
2 ಟನ್ ಬೆಳಿಬೋದು ಸರ್, ಒಂದು ಎಕರೆನ 2 ಟನ್ ಬೆಳಿಬೋದು.
ಒಂದು ಕೊಯ್ಲಿಗೆ 2 ಟನ್ನು. ಹಾಂ ಹಾಂ
2 ಟನ್ ಬೆಳಿಬೋದು. 2 ಟನ್ ಬಿಡಿಸ್ಬೇಕಾದ್ರೆ ಸ್ವಲ್ಪ ನಮ್ಗೆ ಒಂದು 40 ಜನ ಲೇಬರ್ ಹಿಡಿತದೆ.
ಹಾಂ,
ಅದೊಂದೇ ಲೇಬರ್ದೇ ಸ್ವಲ್ಪ ಖರ್ಚು.
ಲೇಬರೇ ಖರ್ಚು ಜಾಸ್ತಿ ಅಲ್ವಾ?
ಹ್ಞೂ ಲೇಬರೇ ಸ್ವಲ್ಪ.
ಹಾಂ ಹಾಂ,
ಲೇಬರ್ ಬಿಟ್ಟರೆ ನಮಗೆ ಇದರಲ್ಲಿ ಹೋಗ್ತದೆ.
ಒಂದು 10% ಲೇಬರ್ಗೆ ಹೋಗುತ್ತಲ್ಲ ಸರ್? ಈಗ
ರೇಟೇ ಇದ್ಬಿಟ್ರೆ ಹೋದ ಸಾರಿ ಮೊನ್ನೆ ಮಾರ್ಚ್ ಏಪ್ರಿಲಲ್ಲಿ 100 ರೂಪಾಯಿ ಇತ್ತು. ಅವಾಗ 1 ಎಕರೆ ಇಟ್ಟಿದ್ರಿ ನಾವು.
ಒಂದು ಕೆ ಜಿ 100 ರೂಪಾಯಿ ಇತ್ತಾಗ.
100 ರೂಪಾಯಿ ಇತ್ತು.
ಹಾಂ
ಅವಾಗ ಸ್ವಲ್ಪ ಜಾತಿ ಚೆನ್ನಾಗಿರೋ ಸಿಕ್ಕಿಲ್ಲ ಸ್ವಲ್ಪ, ಅದರಲ್ಲಿ ಸ್ವಲ್ಪ ಏಟಾಗಿ 1-2 ಲಕ್ಷ ಅವಾಗ ಕಾಸಾಯಿತು.
ಹಾಂ,
ಒಳ್ಳೇದು ಈ ಥರ ವೆರೈಟಿ ಹಾಕ್ಕೊಂಡಿದ್ರೆ ಅವಾಗ ನಮಗೆ ಒಳ್ಳೆ ಕಾಸು ಆಗ್ತಾಯಿತ್ತು.
ಅಂದರೆ ವೆರೈಟಿ ಸೆಲೆಕ್ಷನ್ ಮಾಡೋದ್ರಲ್ಲಿ ಫಾರ್ಮರು ಮಾಡಬೇಕು.
ಮಾಡ್ಬೇಕು ಮಾಡ್ಬೇಕು ಮಾಡಬೇಕು ವೆರೈಟಿ ವೆರೈಟಿ ಮೈನ್ ವೆರೈಟಿ ಮಾಡ್ಬೇಕು ಫಸ್ಟು.
ಹಾಂ, ಈಗ ನೋಡ್ತಾರಲ್ಲ ಸರ್, ಈಗಲೂ ಕಾಯಿ ಏನು ಕ್ವಾಲಿಟಿ ಇದೆ ಅಂತ ಇದು.
ಹ್ಞೂ ಹ್ಞೂ ಕ್ವಾಲಿಟಿ ಐತೆ ನೋಡಿ. 5ನೇ ಕೊಯ್ಲು ಇದೆ, 4ನೇ ಕೊಯ್ಲು.
ಹಾಂ,
ಲಂತು, ಕಾಯಿ ಸೈಜು, ಗ್ರೀನು ಎಲ್ಲ ನೀಟಾಗಿ ಮಾಡ್ಬೋದಾಯ್ತು.
ಗಿಡ ಇನ್ನೂ ಚೆನ್ನಾಗಿ ಮಾಡಿದ್ರೆ, ಯಾಕೆಂದರೆ
ನಾವು ಸ್ವಲ್ಪ ಇಂಟ್ರೆಸ್ಟ್ ಬಿಟ್ಬಿಟ್ರೆ ಗಿಡ ಯಾವಾಗ ಸತ್ತೋಯ್ತೋ ಅವಾಗ ಇಂಟ್ರೆಸ್ಟ್ ಬಿಡ್ಬೇಕು.
ನೀವು ಇದು ಎರಡನೇ ಬೆಳೆ ಅಂದ್ರೂ ಇಷ್ಟು ಮಾತ್ರ ಆಗಿದೆ. ಪ್ರಾರಂಭದಲ್ಲೇ ಬೆಡ್ ಮಲ್ಚಿಂಗ್ ಮಾಡಿ ಮಾಡಿದರೆ ತುಂಬ ಚೆನ್ನಾಗ್ತಾಯಿತ್ತು.
ಮಾಡಿದರೆ ಇನ್ನೂ ಚೆನ್ನಾಗಿರೋದು, ಇನ್ನೂ ಚೆನ್ನಾಗಿರೋದು.
ಹೌದು. ಹಾಂ, ಹಂಗಾದ್ರೆ ಇದನ್ನು ಆರಾಮಾಗಿ ಬೆಳಿಬೋದು. ಒಂದು ಕೊಯ್ಲಲ್ಲಿ 4 ಟನ್ನು 2 ಟನ್ನು.
ಬೆಳಿಬೋದು ಸರ್, ಬೆಳಿಬೋದು ಸರ್, ಎಲ್ಲರೂ ಮಾಡ್ಬೋದು chilli ಆರಾಮಾಗಿ.
ಹಾಂ,
ಅದೇ ಸ್ವಲ್ಪ ಲೇಬರ್ ಜಾಸ್ತಿ ಅಂತ ಭಯ ಬೀಳ್ತಾರೆ ಅಷ್ಟೇ ಜನ.
ಹೌದು.
ಅದು ಬಿಟ್ಟರೆ ಆರಾಮಾಗಿ ಕಾಸು ಮಾಡ್ಬೋದು ರೈತರು.
ಅದು ನಿಮ್ಮ ಅನಿಸಿಕೆ ಪ್ರಕಾರ, ಅನುಭವದ ಪ್ರಕಾರ ಈಗ 2 ಟನ್ ಬೆಳಿಬೋದು ಸರ್ ಒಂದು ಕೊಯ್ಲಿಗೆ ಹಾರ್ವೆಸ್ಟು.
ಬೆಳಿಬೋದು ಬೆಳಿಬೋದು. 2 ಟನ್ ಒಂದು ಎಕರೆನಲ್ಲಿ 2 ಟನ್ನು.
ಹಾಂ
ಒಂದು ಎಕರೆನಲ್ಲಿ ಏನಿಲ್ಲ ಅಂದ್ರೂ ಒಂದು ಕ್ರಾಪ್ ಮುಗಿಯೋಷ್ಟ್ರೊಳಗೆ 5 ಟನ್ ಬೆಳಿಬೋದು.
ಹಾಂ ಹಾಂ,
5ರಿಂದ 10 ಟನ್ನು ಬೆಳ್ಕೊಬೋದು 5 ಕೊಯ್ಲಿಗೆ.
1 ಎಕರೆ 5 ಕೊಯ್ಲಿಗೆ.
ಹ್ಞೂ
ಹಾಂ, ನಮ್ಮ ವೀಕ್ಷಕರು ಗಮನಿಸ್ಬೋದು, ಎಲ್ಲರೂ ಬಜ್ಜಿ ಬಜ್ಜಿ capcicum ಅಂತ ಓಡೋದ್ರಿಂದ ಇದೇ ರೀತಿ ಸಿಂಪಲಾಗಿ ಬೆಳ್ಕೊಳ್ಳಿ.
ಹ್ಞೂ
ಸುಮ್ಮನೆ ದುಬಾರಿ ವೆಚ್ಚದ ಬೆಳೆಗಳು ಮಾಡೋಕ್ಕೋಗಿ ಪ್ರೆಸ್ಟೀಜ್ ವಿಚಾರನ ದಯವಿಟ್ಟು ನೋಡಬೇಡಿ.
ಹ್ಞೂ ಹ್ಞೂ ಈಗ ರೇಟು ಐತೆ ಚೆನ್ನಾಗಿ, 50ರಿಂದ 100 ರೂಪಾಯಿ ಐತೆ ಮಿನಿಮಮ್.
ಹಾಂ, ಈಗ
ಈಗ 40 ಒಳಗೆ ಬರೋದೇ ಇಲ್ಲ ಇದು chilli.
40ರೊಳಗೆ ಬರೋದೇ ಇಲ್ಲ ಸರ್ ಇದು.
ಬರೋಲ್ಲ.
ಹಾಂ ಹಾಂ
5ರಿಂದ ನಮ್ಗೆ 2 ಟನ್ ಸಿಕ್ಕಿದ್ರು 40 ರೂಪಾಯಿ ಅಂದರೆ 80,000 ಆಗ್ತದೆ. 80,000ದಲ್ಲಿ 20,000 ಕೂಲಿಯರ್ಗೆ ಹೋಗಿದ್ರು ಲೇಬರು, ನಮಗೂ ಒಂದು 50-60 ಸಾವಿರ ಉಳಿತದೆ ಅಂತ ನಾವು ಒಂದು ಧೈರ್ಯ ಮಾಡೋದು ಅಷ್ಟೆ.
ಹಾಂ, ಹೌದು. ಹಾಂ ಹಾಂ, ಲಾಸ್ಟ್ ಟೈಮಲ್ಲಿ ನಾನು ಗಮನಿಸ್ತಾರೆ, ಈಗ 5 ಲಕ್ಷ capcicum ಆಗಿ 1 ಲಕ್ಷನೂ ರಿಟರ್ನ್ ತೆಗಿಯೋಕ್ಕಾಗಲಿಲ್ಲ.
ಆಗಿಲ್ಲ ಆ ಥರ. ನಾವು ಟೊಮೊಟೊನಲ್ಲಿ 3 ಲಕ್ಷ ಖರ್ಚು ಮಾಡಿದ್ರೆ ಎಲ್ಲ ತಲೆ ಮೇಲೆ ಬಂತು.
ಹಾಂ
ಆವತ್ತಿನಿಂದ ಸ್ವಲ್ಪ chilli ಸ್ವಲ್ಪ ಬೆಳೀತಾ ಇದ್ದೀರಿ ಈ ನಡುವೆ.
ಹಾಂ ಹಾಂ, ಅದೇ ನಮ್ಮ ವೀಕ್ಷಕರು ಈ ರೀತಿ ಅಂದರೆ ತಳಿನ ಸೂಕ್ತವಾಗಿ ನೀವು ಆಯ್ಕೆ ಮಾಡ್ಕೋಬೇಕು, ಯಾವುದಂದ್ರೆ ಅದು ಹಾಕೋಂಗಿಲ್ಲ.
ಹ್ಞೂ ಹ್ಞೂ
ಅದೇ ಈ ತಳಿನ ಸೂಕ್ತವಾಗಿ ಆಯ್ಕೆ ಮಾಡ್ಕೊಂಡು ಚೆನ್ನಾಗಿ ಬೆಳೆ ಮಾಡಿ ಆರಾಮಾಗಿ ನಿಮಗೆ 40 ರುಪೀಸ್ ಬಂದ್ರೂ ವರ್ಕೌಟ್ ಆಗುತ್ತೆ ಅಂತ ಹೇಳ್ಬೋದಲ್ಲ ಸರ್?
ಹ್ಞೂ ಒಳ್ಳೆ ಅನುಕೂಲ ಐತೆ, ಬೆಳಿಬೋದು ರೈತರನ್ನೆಲ್ಲ.
ಹ್ಞೂ ಹಾಂ, ನೋಡಿ ಈಗ ನಾವು 900 ಗಿಡದಲ್ಲಿ ಇದು ಬರೀ ನಿಮಗೆ ಹತ್ತತ್ರ 1 ಟನ್ ಹಾರ್ವೆಸ್ಟ್ ಆಗಿದೆ ಅಲ್ಲ ಸರ್ ಕಾಯ್ದು.
ಆಗೈತೆ ಆಗೈತೆ ಆಗೈತೆ.
ಇನ್ನೂ ಒಂದು 500 kg ಮೇಲೇ ಸಿಗುತ್ತೆ 1.5 ಟನ್.
ಹಾಂ ಸರ್, ಚೆನ್ನಾಗಿ ಮಾಡಿದ್ರೆ ಇದನ್ನು ಎಷ್ಟು ದಿವಸ ಇಟ್ಕೋಬೋದು ಸರ್ ಇದು?
ಇನ್ನೂ ಒಂದು ತಿಂಗಳ ಇವು ಇದೆ. ಔಷಧಿ ಹೊಡಿಲ್ಲ ಸ್ವಲ್ಪ, ನಾನು ಬಿಟ್ಬಿಟ್ಟೆ.
ಹಾಂ ಹಾಂ
ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ಇನ್ನೂ 6 ತಿಂಗಳ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಇದನ್ನು.
ಈಗಲೂ ನೋಡ್ಬೋದು ನಮ್ಮ ವೀಕ್ಷಕರು, ಒಂದು ಗಿಡದಲ್ಲಿ ಒಂದು ಗಿಡದಲ್ಲಿ ಈಗಲೂ ನೋಡಿ ಇಲ್ಲಿ 1 kg ಕಾಯಿ ಇದೆ ಗಿಡದಲ್ಲಿ ಇದು ಈಗಲೂ ನೋಡ್ಬೋದು ಇಲ್ಲಿ.
ಹ್ಞೂ, ಹೂವು ಪಿಂದೆ ಎಲ್ಲ ಬರ್ತಾನೆ ಐತೆ. ಹ್ಞೂ
ಹಾಂ ಸರಿ ಸರ್, ಇದೇ ರೀತಿ ಕೃಷಿಯಲ್ಲಿ ನಿಮಗೆ ಯಶಸ್ಸು ಸಿಗಲಿ ಅಂತ ನಮ್ಮ ವೀಕ್ಷಕರ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್.
ಹ್ಞೂ ಹ್ಞೂ. ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ ಸರ್.